ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ ಇಲ್ಲ? ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನೇನ್ ಆಗ್ತದ, ಏನು ಏನು ಸುದ್ದಿ ಅಂತ ಇಂಟ್ರೆಸ್ಟ್ ಆಗಿ ನೋಡಕತ್ತೀರಂತ. ಬೆಳಗ್ಗೆ ಹಿಡಿದ್ರೆ ನಾವೇನು ಮಾಡಿದಿಲ್ಲ, ಬಟ್ ಮಧ್ಯಾಹ್ನನಿಂದ ಎಕ್ದಮ್ ಸಖತ್ತಾಗಿ ವಿಡಿಯೋ ಅದ ರೀ. ಎಲ್ಲರೂ ನನ್ನ ವಿಡಿಯೋ ಮಾತ್ರ ಕಂಟಿನ್ಯೂ ಆಗಿ ನೋಡ್ರಿ. ನಿಮ್ಮ ಪ್ರೀತಿ, ಅಭಿಮಾನ, ಸಪೋರ್ಟ್ Ambika Santosh kutumbaಕ್ಕೆ ತೋರಿಸ್ರಿ ಅಂತ ಹೇಳ್ಕೊತಾ ಈ ಬ್ಲಾಗಿಗೆ ಈಗ ನಾ ಚಾಲೂ ಮಾಡ್ಲಕತ್ತೀನಿ. ಹೆಂಗಾಗ್ತದ, ಏನು ಏನು ಸುದ್ದಿ ಅಂತ ಪಕ್ಕ ಪಕ್ಕ ಎಂಡ್ ತನ ನೋಡಿ, ನಿಮ್ಗೆ ಭಾರಿ ಮಜಾ ಬರ್ತದ ನೋಡ್ರಿ. ನಾವ್ ಇವತ್ತು ಇಡೀ ದಿನ ನಾವು ಏನೇನು ಮಾಡೀವಿ, ಏನು ಏನು ಸುದ್ದಿ ಅಂತ ನಿಮಗೆಲ್ಲ ಫುಲ್ ಪ್ಯಾಕೇಜ್ ಅದ ನೋಡ್ರಿ. ಅದ್ರಾಗ ನಿಮ್ಗೆ ಖುಷಿ ಆಗ್ತದ. ನಾವಿತ್ತು ಎಲ್ಲೆಲ್ಲಿ ಹೋಗಿದ್ವಿ, ಏನೇನು ಮಾಡ್ದೆವು, ಏನೇನು ತಿಂದೆವು, ಏನೇನು ಮಾಡ್ದೆವು ಅಂತ ಎಲ್ಲಾನು ನಿಮ್ಗೆ ಗೊತ್ತಾಗ್ತದ. ವಿಡಿಯೋ ತಪ್ಪದೆ ಕಂಟಿನ್ಯೂ ಆಗಿ ನೋಡ್ರಿ. ಬರ್ರಿ, ಬ್ಲಾಗ್ ಸ್ಟಾರ್ಟ್ ಮಾಡಮ್ಮ. ಎಲ್ರಿಗೂ ಬೆಳಗಿನ ಶುಭೋದಯ. Good morning, welcome to
Ambika Santosh kutumba vlog.
Ambika Santosh kutumba vlogs.
ಬರ್ರಿ, ಬ್ಲಾಗ್ ಸ್ಟಾರ್ಟ್ ಮಾಡಮಂತ. ಏನಾಗ್ತದ, ಏನು ಏನು ಸುದ್ದಿ ಅಂತ ಕೇಸರ ನೋಡಮಂತ. ಆ್ಯಂಡ್ ಈಗ ಎಲ್ಲರದು ನಮ್ದು ಈಗ ಚಾ ನಾಷ್ಟ ಆಗ್ಬಿಟ್ಟದ ನೋಡ್ರಿ. ಸಂತೋಷ್ ಅವ್ರು ಚಾ ಮಾಡಿದ್ರೆ, ಎಕ್ದಮ್ ಖಡಕ್ಕಾಗಿ ಚಾ ಮಾಡಿರಿ. ಎಲ್ಲರ್ಕಂತ ಚಾ, ಬಿಸ್ಕಿಟ್, ಬ್ರೆಡ್ ಎಲ್ಲ ತಿಂದೀವಿ ಮಸ್ತ್ ಅನ್ನತ್ತೆ. ಎಲ್ಲ ಕಸ ಗಿಸ ಎಲ್ಲ ಮನೆಗಿಂದೆಲ್ಲ ಅವರೇ ಮಾಡ್ಯಾರ. ನಾರೇ ಇಲ್ಲೇ ಕೂತೀನಿ ನೋಡಿ, ಬೆಡ್ ಮ್ಯಾಗಿಂದ ಎಲ್ಲಿ ಅಳಗ್ಯಾಡಿಲ್ಲ. ಆ್ಯಂಡ್ ಈಗ ಒಂದು ಸ್ವಲ್ಪ ನನಗೆ ಆರಾಮದ, ಇಲ್ಲಾಂದ್ರೆ ರಾತ್ರಿನೂ ಹೋಗ್ಬೇಕಂತ ದವಾಖಾನಿಗೆ. ಸ್ವಲ್ಪ ಪೇನ್ ಕಿಲ್ಲರ್ ಅದು ಎಲ್ಲ ತಿಂದೀನಿ, ಟ್ಯೂಬ್ ಅದು ಎಲ್ಲ ಹಚ್ಕೊಂಡಿದ ಮಾಡ್ಕೊಂಡಿದ. ಹಂಗಂತ ಸ್ವಲ್ಪ ಈಗ ರಿಲೀಫ್ ಅನ್ಸ್ಲತ್ತದ. ನೋಡ್ತೀರಿ, ಈಗತ್ತೆ ಹೋದ್ರೆ ಹೋಗ್ತೀವಿ ಡಾಕ್ಟರ್ ಬಳಿ. ಹೊರಗೆ ಮಾಡಿ ಹಿಂಗಾಗ್ಯದ ಗೊತ್ತದ ರೀ, ಭಯಂಕರ. ಎಲ್ಲಿ ಹೊರಗೆ ಕಾಲಿಟ್ರೆ ಮಳೆ ಬರ್ತದೆ ಏನಂತ ವೇಟ್ ಮಾಡ್ಕೊಂಡು ಕೂತೀವಿ. ನೋಡಮ್ರಿ ನಾ ಏನೇನಾಗ್ತದ, ಏನು ಏನು ಸುದ್ದಿ ಅಂತ. ಸಂತೋಷ್ ಅವ್ರಿಗೆ ಟಮಟೆ ಚಟ್ನಿ ಮಾಡಕ್ಕೆ ಇಟ್ಟಾರ. ಏ, ಇವ್ರಿಬ್ರದ್ದು ಕಚ್ಚಡ ಅದ್ ನೋಡ್ರಿ. ಸೊ ಬರ್ರಿ, ಬ್ಲಾಗ್ನಾಗ ಏನೇನಾಗ್ತದ, ಏನು ಏನು ಸುದ್ದಿ ಅಂತ ಕೇಳ್ತೀನಿ ನೋಡಮಂತ.
गूंगी थी और एक गूंगी लड़की
ಈಗ ಇವ್ರಿಬ್ರು ಟ್ಯೂಷನ್ ಹೊಂಟಾರ ನೋಡ್ರಿ. ಈಗ ಚಾ ನಾಷ್ಟ ಆಗ್ಯದ, ಇವ್ರಿಬ್ರು ಟ್ಯೂಷನ್ ಹೋಲತ್ತಾರ ನೋಡ್ರಿ. ಈಗ ಇವ ವಲ್ ವಲ್ ಅಲ್ಲತ್ತಾನ. ಇವ ನೋಡ್ರಿ ಎಷ್ಟು ಕುಣಿಲಿತ್ತಾನ ಟ್ಯೂಷನ್ ಹೋಲಕ. ಇವ ಅಂದ್ರ ವಲ್ ವಲ್ ಅಲ್ಲತ್ತಾನ. ಅವ್ರ ಪಪ್ಪ ತಲೆ ಹಿಕ್ಲತ್ತಾರ.
लड़का था। जब भी गूंगी
she ಜಲ್ದಿ ಹಚ್ಚು, ಪೌಡರ್ ಹಚ್ಚೋನಿಗೆ.
पापा, जब भी गूंगी लड़की गाना गाती, बहरा लड़का सुनने आ जाता था।
और अंदर से देख लेता था।
और उस एक
ನಿನಗೆ ಯಾರು ತಲೆ ಹಿಕ್ಕೊಂದ್ರ? ಪಾರಾಗ ಹಚ್ಚಂದನ ನಿನಗೆ ಪೌಡ್ರ.
उसके लंगड़े पापा ने वो बात सुन के भगते भगते गया वो। ओ भाई, उसने गन रिलोड की और बाण को छोड़ दिया।
ಆಯ್ತು, ನೀವೇನು ಉದ್ಧಾರ ಆತಿರಿ ಓದಿ. ಅಲ್ಲಿ ಊರಾಗ ಹೋಗಿ ಮಕ್ಕಳಿಗೆ ನೋಡ್ರಿ ಪಲ್ಲ. ನೀವ ನೋಡಿ ಪೌಡ್ರ್ ಚಲ್ತಾ ನೀವ ನೋಡ್ ವಾ.
इतना गोरा क्या भाई, चांद हो गया तो चांद।
ನೋಡ್ರಿ, ಟ್ಯೂಷನ್ದಾಗ ಟ್ಯೂಷನ್ ಮುಗಿತದ, ಇವ್ರದೇ ಕಾಲ್ ನೋಡ್ರಿ. ಛೀ, ಹಂಗ್ಯಾಕ್ ಮಾಡ್ತಿ ಶ್ರೀ? ಅಷ್ಟಿಗೆ ಬಿಕ್ಕೆದಲ್ಲ ಸುಮ್ಮ ಹೊರಸ್ಕೊಂಡಾರ.
11।
ಆ ಟೀಕಾ ಹಚ್ಚು, ಆ ಟೀಕಾ ಹಚ್ಚು.
ಚಲೋ ಚಲೋ ಚಲೋ.
ಆ ಟೀಕಾ ಹಚ್ಚು.
ಟೈಮ್
ಎಲ್ಲಿ ಏನಿಲ್ಲ, ನಾಟಕ ಮಾಡ್ಬೇಡದು. ಟೀಕಾ ಹಚ್ಚಿಗ. ಈಗ ಕಿಲೋಡಿಗ ಆ ಟೀಕಾ ಹಚ್ಚಿಗ ಚಂದ ಒಂದ್ ಸ್ವಲ್ಪ. ಏ ಮಿಕ್ಕು, ಬಾ ಇಲ್ಲಿ.
ಸಣ್ಣದ್ ನೀಟಾಗಿ ಹಚ್ಚು.
इसका फेस सड़ा हुआ ऑरेंज की तरह हो गया।
ಎಲ್ಲಿ ಹಚ್ಚದ ಶ್ರೀ? ಪೋಚ ಇದೀನಿ ಪೋಚ ನೀ.
कंचना बन गया।
ಅವ್ರ ರಾಟಿ ಅದಾರ ಅವನಿಗೆ.
कंचना।
ಹಚ್ಚದ ಚಂದ ತಳಗ್ ನೀಟಾಗಿ.
कंचना नहीं।
ನೋಡ್ ನೋಡ್ ನೋಡ್ಗ, ಅವ್ರ ಜಗಳ ಆಡೋದು ನೋಡಗ ನೋಡ್ಗ ನೋಡ್ದಿ. ಆಯ್ತು, ಹೊಲತ್ತಾರ ನೋಡಿ ಟ್ಯೂಷನ್. ಈಗ ಕೇಳು, 5 ನಿಮಿಷ ಮೀನ್ಸ್ 5 ನಿಮಿಷನ ರಿಟರ್ನ್ ವಾಪಸ್ ಮನೆಗೆ ಇರ್ಬೇಕು ನೀ.
Papa, mummy.
ಹಾ, ಬಾಯಿ ಇಲ್ಲ ಏನಿಲ್ಲ. ಸಾಬರಿಗೆ ಟ್ಯೂಷನ್ಗೆ ಹೋದ್ರು. ಈಗ ಮಳೆ ಶುರು ಆಯ್ತು ನೋಡ್ರಿ. ಈಗ ಮಳೆ ನೋಡ್ರಿ, ಈಗ ನಿಮಗೆ ಕಾಣಿಸಕತ್ತದಿಲ್ರಿ ಮಳಿ? ಧ್ಯಾನ ಕೊಟ್ಟು ನೋಡ್ರಿ, ಈಗ ಮಳೆ ಹೊಂಟದೀಗ. ಹಿಂಗೆ ಕಾಣಿಸ್ತದ ನಿಮ್ಮ ಮಳೆ ಈಗ. ಇಲ್ಲಿ ತೊಳಗೆ ಬೀಳತ್ತಾವ ನೋಡಿ ನೋಡ್ರಿ ಈಗ. ಈಗ ನಾನು ಮಾಡೀನಿ ಅಂದ್ರೆ ಅನ್ನ ಒಂದು ಸಿಟಿ ಮಾಡ್ಕೋಬೇಕಂತ ಕೇಸ ಸ್ವಲ್ಪ ನೀರು ಹಾಕಿಟ್ಬಿಟ್ಟಿನಿ. ಒಂದು ಚಪಾತಿ ರಾತ್ರಿ ಅದು ಉಳ್ದದ, ಅದು ನಾನೇ ಉಣ್ತೀನಿ. ಈಗ ಚಪಾತಿ ಮಾಡೋ ಸಲುವಾಗಿ ಎಲ್ಲ ಇಟ್ಟಿನಿ, ಕಟ್ಟಿನೂ ಎಲ್ಲ ಚಂದ ಸಾಫ್ ಮಾಡ್ಕೊಂಡ್ಬಿಟ್ಟಿನಿ. ಸಂತೋಷ ಟೊಮೆಟೊ ಚಟ್ನಿನೂ ಮಾಡಿಟ್ಟಾರ, ಮತ್ತು ಚೌಳಿಕಾಯಿ ಪಲ್ಯ ಅದ, ಇನ್ನೊಂದು ಸ್ವಲ್ಪ ಐತಿ. ಇವತ್ತಿನ ಊಟಕ್ಕೆ ಅದೇ ಸಾಕಾಗ್ತದ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಇವಿಷ್ಟು ಭಾಂಡೆ ಅವರ್ ಇವಿಷ್ಟು ಭಾಂಡೆ ತೊಳ್ಕೊಂಬಿಡ್ತೀನಿ ರೀ. ಈಗ ಬರ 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 ಕಸರೆ ಗುಡ್ಸ್ಕೊಂಬಿಟ್ಟಿನಿ. ಈಗ ಇದಿಷ್ಟು ಉಳ್ಕೊಂಬಿಟ್ಟದ. ಅವ್ರು ಹೋದ್ರ ಅವ್ರೆಲ್ಲರೂ ಅವ್ರು ಬರತನ ಇದಿಷ್ಟನ್ನ ಈಗ ಮಾಡ್ಕೋತೀನಿ ನೋಡ್ರಿ. ಈಗ ಮಳಿ ಹೊಂಟದ ನೋಡ್ರಿ, ಮಳಿ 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 ಮಳಿ.
ನೋಡ್ರಿ, ಈಗ ಮಟ ಮಟ ಮಧ್ಯಾಹ್ನದಾಗ ಈಗ ರೊಟ್ಟಿ ಮಾಡಕತ್ತ. ಬಾರನೇ ಆಗ್ಯದ ಬರೀ. ಫುಲ್ ಮಳೆ ಹೊಂಟದ, ಸುಮ್ಮನೆ.
ಚಿಕ್ಕ ಮಕ್ಳು ಬಿಡ್ಲಕ್ ಹೋಗಿದ್ರು, ಚಿಕ್ಕಣಗ ಮಿಕ್ಕಣ ಬಿಡ್ಲಕ್ ಹೋಗಿದ್ರು.
ಬಿಟ್ಟು ಬಂದು.
ಬೆಳಗ್ಗೆ ಎದ್ದಿದ್ರು ಎಲ್ಲರೂ ಚಾ ರಸ ಮತ್ತಂದ್ರೆ ಬಿಸ್ಕಿಟ್ ಬ್ರೆಡ್ ನಮ್ಕಿನವು ಎಲ್ಲ ಸ್ವೀಟ್ ಇದ್ವು ಅಲ್ಲಿ ಚುಡು ಅದು ಕುತ್ಕೇಸಿ ಜಡ್ದೇವ್ರು ಎಲ್ಲರೂ ಕಲ್ತು. ಅವಾಗ ವಿಡಿಯೋನೇ ಮಾಡ್ಲಿಲ್ರಿ. ಒಂದೊಂದ್ ಸಲ ಇರ್ತದಲ್ರಿ ಫ್ಯಾಮಿಲಿ ಟೈಮ್ ಅನ್ಕೇಸ, ಹಂಗನ್ಕೇಸ ವಿಡಿಯೋ ಮಾಡ್ಲಿಲ್ಲ. ಮತ್ತು ಈಗ ನಾ ಏನು ಮಾಡ್ತೀನಿ ಅಂದ್ರೆ ಸಂತೋಷಿಗೆ ಟೊಮೆಟೊ ಚಟ್ನಿ ಮಾಡ್ಕೊಂಡ್ಬಿಟ್ಟಾನ. ಈಗ ನಾ ಚಪಾತಿ ಮಾಡಕತ್ತೀನಿ. ಅನ್ನನೂ ಗರಂ ಮಾಡ್ಕೊಂಡ್ಬಿಟ್ಟಿನಿ, ಚೌಳಿಕಾಯಿ ಪಲ್ಯನೂ ಗರಂ ಮಾಡ್ಕೊಂಡ್ಬಿಟ್ಟಿನಿ ನಾವು ಹೋಗಿ ಬರತನ. ಈಗ ನಂಗೆ ಕೆಲಸ ಮಾಡು, ಆ ಬೆಡ್ಶೀಟ್ ಸೀದಾ ಮಾಡೋರಿಬ್ರು ಅವಡ ಸೊಡ ಇಟ್ಟು ಹೋಗ್ಯಾರ ನೋಡಿ. ನಾ ಈ ಚಪಾತಿ ಲಟಾಕತ್ತಾನ, ಮತ್ತು ಅವ್ರಿಬ್ರು ಬಂದ್ಬೇಕು ಊಟ ಮಾಡಮ್ಮಂತ. ಹಾಂ.
ಸರಿ.
ನಾನು ನೋಡ್ರಿ ಈಗ ಎಲ್ಲ ಅಡುಗೆ ಅದು ಎಲ್ಲ ಮುಗಿಸ್ಕೊಂಡು ಮಾಡ್ಕೊಂಡು ಸ್ನಾನ ಅದು ಮಾಡ್ಕೊಂಡು ಈಗ ದೇವ್ರಿಗೆ ಪೂಜೆ ಮಾಡಿಬಿಟ್ಟು ನಮಸ್ಕಾರ ಮಾಡೀನಿ. ಎಲ್ಲರಿಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳ್ಕೊತ, ಈ ಶ್ರಾವಣ ನಡೆದ ಎಲ್ಲರ ಮನ್ಯಾಗ ಮಸ್ತನತ್ತ ಹಬ್ಬ ಮಾಡಕತ್ತೀರಿ, ಚಲೋ ಚಲೋ ಅಡುಗೆ ಮಾಡಿ ಉಳ್ಳತ್ತೀರಿ. ಅಂದ್ರೆ ನಮ್ಮ ಮನೆ ಹಂಗಿಲ್ರಿ, ನಮ್ಮ ಮನೆ ಹಿಂಗ್ರಿ, ನಮ್ಮ ಮನೆ ಹಿಂಗೆ ಮಕ್ಕೋತಾರ್ರಿ. ನಮ್ಮ ಮನ್ಯಾಗ ರುಚಿ ತಿನ್ನಂಗಿಲ್ಲ, ಮಟನ್ ಚಿಕನ್ ಅನ್ರಿ ಇಂಥವೆಲ್ಲ ಕೊಡ್ರಿ ಸರ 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 ತಿಂದು ಬಿಡ್ತಾರೆ. ಮುಂಜಾನೆ ಒಂದಮ್ ಜಗಳ ಆಗ್ಯದ ನಮ್ಮ ಮನ್ಯಾಗ ಇವತ್ತು. ಮುಂಜಾನೆ ಜಗಳ ಆಗ್ಯದ. ನಮ್ಮ ಮನ್ಯಾಗ ಬಿರಿಯಾನಿ ಮಾಡತ್ರಿ, ಬಿರಿಯಾನಿ.
ಈ ಒಂದು ಗುಣಗಳೇ ಚಿಕ್ಕು ಮಿಕ್ಕು ಕಲೀಲಿಕತ್ತಾರ ನೋಡ್ರಿ. ಈ ಕಡೆ ನೋಡು, ಆ ಕಡೆ ನೋಡ್ತಿ. ಚಪಾತಿ ಪಲ್ಯ ಎಲ್ಲ ರೆಡಿ ಆಗ್ಯದ. ಬರೀ ನಾಲ್ಕು ಗಂಗಳ ಅಷ್ಟೇ ತೊಗೊಂಡು ಇನ್ನು ಚಾ ಕಪ್ಪುಗಳು ಇನ್ನು ಹಿಂಗೆ ಇಟ್ಟಿನಿ. ಯಾಕಂದ್ರೆ ಒತ್ತಟೆ ಮತ್ತೆ ತಿಕ್ಕೋಬೇಕು. ತಿಕ್ಕಕಿರೆ ನಾನೇ ಇದ್ದೀನಿ, ಬಿಡ್ಸೋರೆ ಯಾರೂ ಇಲ್ಲ. ಹೌದಿಲ್ಲ? ಬಿಡಿಸ್ತಾನೆ ಅಂದ್ರೆ ಬಿಡಿಸ್ತಾನ. ಅದನ್ನು ಒಂದು ದಮ್ ಬೈದ ಅವ ಹೋಕೆಸ ಒಂದು ಟಮಟೆ ಚಟ್ನಿ ಮಾಡ್ಯಾನ ನೋಡ್ರಿ. ಅದು ಬಿ ಇಲ್ಲ, ಅದು ಬಿ ಮಾಡ್ತಿದ್ದಿಲ್ಲ ಅವ. ಕೆಟ್ಟ ಆಲ್ಸಿಯನ್ನ, ಕೆಟ್ಟ ಆಲ್ಸಿಯನ್ನ. ಇದು ವಿಡಿಯೋ ನಿಮ್ಮ ಮಮ್ಮಿ ನಿಮ್ಮ ಪಪ್ಪನೂ ನೋಡ್ತಾರೆ. ನಿಮ್ಮ ಮಗನಿಗೆ ಏನು ಕಲ್ಸಿರ್ ನೋಡ್ರಿ. ನಿಮ್ಮ ಮಗನಿಗೆ ಏನು ಏನು ಬರಲ್ಲ ನಿಮ್ಮ ಮಗನಿಗೆ. ಇನ್ನ ಒಂದು ಸ್ವಲ್ಪ ದಿನ ಆಯ್ತಂದ್ರೆ ನಿಮ್ಮ ಮನೆಗೆ ಓಡಿಸ್ಬಿಡ್ತೀನಿ ನೋಡ್ರಿ ನಿಮ್ಮ ಮಗನಿಗೆ ನಾ. ಹಿಂಗೆ ನಾ ಬರ್ರಿ ಎಲ್ಲರೂ ಕಲ್ತ್ ಕೇಸಿ ಏನ್ರ ಊಟ ಮಾಡಮಂತ. ಮಸ್ತನತ್ತ ಬಿಸಿ ಫುಲ್ಕೆ ಮಾಡ್ಕೊಂಡಿನಿ, ಮತ್ತಂದ್ರೆ ಟಮಾಟೆ ಚಟ್ನಿ, ರೈಸ್ ಮತ್ತು ಚೋಳಿಕೆ ಪಲ್ಯ ಅದ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮಂತ. ಅಂದ್ರೆ ನೋಡ್ರಿ, ಇವ್ರು ಇಬ್ರು ಟ್ಯೂಷನ್ ತೆಗಾಕಿಲ್ಲ, ಬ್ಯಾಗ್ ಇಟ್ಟಾರ. ಹೋಕೇಸ ಇಬ್ರು ಕೈ ಕಾಲು ಮುಖ ತೊಕ್ಕೊಲತ್ತಾರ. ಊಟ ಮಾಡಮ್ರಿ ಈಗ. ಕರೀರಂದ್ರೆ ತಮ್ಮ ತಾವೇ ಊಟ ಮಾಡಕತ್ತಾರ ನೋಡ್ರಿ.
ಬರ್ರಿ ಬರ್ರಿ, ಊಟ ಮಾಡ್ಬೇಕು.
ये दूसरा है।
ಚಟ್ನಿ ಪಪ್ಪ ಮಾಡ್ಯಾರ. ಹೆಂಗೆ?
Well done.
ವೆಲ್ಡನ ಮೊಸರು ಅಂತ ತರ್ಲಿಲ್ಲ ಅಲ್ಲ ಅವು.
फिर भी अच्छा ही है।
ಇರ್ಲಿ ಇರ್ಲಿ, ನಡೀತದ. ಬರ್ರಿ ಊಟ ಮಾಡಮ್. ನೋಡ್ರಿ, ನಾ ಈಗ ಚಾ ಇಟ್ಟಿನಿ. ಮಸ್ತನತ್ತ ಬಿಸಿ ಬಿಸಿ ಚಾ ಕುಡಕತ್ತೀರ ಎಲ್ಲರೂ. ಬರ್ರಿ ನಮ್ಮ ಮನೆಗೆ ಚಾ ಕುಡಮಂತ ಎಲ್ಲರೂ. ಮತ್ತಂದ್ರೆ ಇವತ್ತು ನಾ ಏನು ಮಾಡ್ಲತ್ತೀನಿ ಅಂದ್ರೆ ಮಿಕ್ಸ್ ದಾಲ್ ಮಾಡ್ಲಕತ್ತೀನಿ ನೋಡ್ರಿ. ಚಿಕ್ಕು ಮಿಕ್ಕು ಭಾಳ ದಿನ ಐತೆ ಹೇಳಕತ್ತೀರಿ, ಸಂತೋಷ್ನು ಹೇಳತ್ತೀನಿ ಮಿಕ್ಸ್ ದಾಲ್ ಮಾಡಮ್, ಮಿಕ್ಸ್ ದಾಲ್ ಮಾಡಮ್ ಅಂತ. ತೋ ನಾ ಅವತ್ತಿನ ದಿನ ಪಾವು ಕೆಜಿ ಮಿಕ್ಸ್ ದಾಲ್ ತೊಗೊಂಬಂದಿದ್ದು ನೋಡ್ರಿ. ಇದೇ ಮಾಡಕತ್ತೀನಿ ನೋಡ್ರಿ. ನಾ ಹೊರಗಿನ ವಾತಾವರಣ ತೋರಿಸ್ತೀನಿ ನಿಂದರೆ ನಿಮಗೆ. ಹೊರಗಿನ ವಾತಾವರಣ ಹಿಂಗದ ನೋಡ್ರಿ ಪ್ರೆಸೆಂಟ್. ಮಳಿ ನಿಂದ್ರಕ್ಕೆ ಮಾತು ಕೇಳಕತ್ತಿಲ್ಲ, ಅದು ಆಗ್ಲಾರ್ದು ಹೊಲಾರ್ದು ಮಾಗಾರ್ದು ಬಿಟ್ಟದ ಮಳಿದು. ತೋ ಹಿಂಗದ ನೋಡ್ರಿ ಈಗ ಹೊರಗಿನ ವಾತಾವರಣ. ಇದು ಚಂದನತ್ತ ಚಾ ಖಡಕ್ಕಾಗಿ ಚಂದ ಕುದಿಯತ್ತನ. ನಾ ಏನು ಮಾಡ್ತೀನಿ ರೀ, ಇವಿಸಿಗ ಭಾಂಡೆ ಬರೀ ಸರ ಸರ ಇವಿಸಿಗ ಭಾಂಡೆ ತೊಳ್ಕೊಂಡು ಚಾ ಕುಡಿಯಮ್ರಿ ಎಲ್ಲರೂ ಕಲ್ತು ಕೇಸಿನ. ಇದಕ್ಕೆ ನೆನೆ ಇಡ್ತೀನಿ ರೀ, ಒಂದು ತಾಸು ಹಂಗೆ ನೆನೆ ಇಡ್ತೀನಿ, ಜಲ್ದಿ ಕುದೀತದ ಹೌದಲ್ರಿ. ಮಸ್ತ್ ಅನ್ನದ ಟೇಸ್ಟಿ ಆಗತ್ತದ. ಅದಕ್ಕೆ ಮಿಕ್ಸ್ ದಾಲ ವಿತ್ ರೈಸ್ ಮಾಡ್ಬೇಕಲ್ಲಕತ್ತೀನಿ. ಜಾಸ್ತಿ ಏನು ಮಾಡಂಗಿಲ್ಲ, ಚಪಾತಿ ಅದು ಒಲ್ಲಲ್ಲತ್ತಾರವರು. ಸೊ ಇದು ಚಾ ಕುದೀತನ ವಿಸು ಭಾಂಡೆ ತೊಳ್ಕೊತೀನಿ.
ಇವ್ರಂತೂ ಓದ್ಕೊ ಕುಂತಾರೆ ಇಲ್ಲಿ. ಹೊಡೆದು ನೋಡಿ ತಗ್ಗದ ಅಲ್ಲಿ ಅನ್ಕರ ಮಮ್ಮಿ ಚಾ ಮಾಡಂತ ಈಗ ಬಂದ್ ಬಂದ ಶಿಸ್ತು ಗರಂ ಗರಂ ಚಾ ಕುಡಿತೀವಿ. ಒಂದ್ಸತಿ ನೋಡಮ್ ಏನಾಗದ. ಹೊರಗಡೆ ಮಸ್ತ್ ವಾಸನೆ ಬರ್ತದೆ ನೋಡ್ರಿ. ಈಗ ನಿಂತ ಚಾಗಿ ಕುಡೋದಕ್ಕೆ ಆಮೇಲೆ ಆಮೇಲೆ ಮಾಡೋಂಥ ಕೆಲಸ. ಹೊರಗಂತೂ ಮಳೆ ಹೊಂಟದ ತಣ್ಣಗ.
ಇದೇನು ಹೇಳಪ್ಲೇ ಇಲ್ರಿ, ಕೇಳಪ್ಲೇ ಇಲ್ರಿ ಮಳಿ. ನಾವು ಹೇಳಿದ ಮಾತು ಮಳಿ ಕೇಳ್ತೇವೆ. ಎಲ್ಲಿ ಮಳಿ ಬರ್ಬೇಕು ಅಲ್ಲಿ ಬರಲ್ಲಾಗ್ಯದ. ಹಾಂ, ಊರಾಗ ಮಳಿ ಗಿಳಿ ಬಂದು ಚಂದ ಹೊಲದಾಗೆಲ್ಲ ನೀರು ಬೇಕಂತಂತಾರೆ, ಅಲ್ಲಿ ಬರಲ್ಲ. ಬೇರೆ ಕಡೆಗೆಲ್ಲ ಮಳಿ ಬರ್ಲತ್ತದ ನೋಡಿ. ಸುಮ್ಮನೆ ಫಾಲ್ತು ಫಾಲ್ತದ ಮಳಿಗಳು ಬರೋದು ಹೋಗೋದು ಮಾಡಕತ್ತದ. ಸೊ ಈಗ ಚಾ ಕಿಟ್ಟಿನಿ. ಫಸ್ಟ್ ಈಗ ಚಾ ಜರಡಿ ಕಪ್ಗಳು ತುಳಿಲಿಕ್ಕವ ಇವಿ ಸಲ ತೊಳ್ಕೊತೀನಿ. ಚಾ ಕುಡಿದಕ್ಕೆ ಬಳಕ ಮತ್ತೆ ಬೇಕಾದ್ರೆ ನಾ ಉಳ್ಕಿದ ಭಾಂಡೆ ತೊಳ್ಕೊತೀನಿ.
ಎಲ್ಲರೂ ಚಾ ಕುಡಿಯ ಮತ್ತ ಮಸ್ತ್ ನತ ಬಿಸಿ ಬಿಸಿ ಚಾ ನಡ್ದದ. ಹೊರಗೆ ಚಿಟಿ ಚಿಟಿ ಮಳಿ ನಡ್ದದ, ಮನ್ಯಾಗ ಬಿಸಿ ಬಿಸಿ ಚಾ. ನಮಕ್ ಪಾರೆ ಶಕ್ಕರ್ ಪಾರೆ ಎರಡು ಇಟ್ಕೊಂಡಿನಿ, ಶಂಕರ್ ಪಾರೆ ಎರಡು ಇಟ್ಕೊಂಡಿನಿ. ಇಲ್ಲಿ ನೋಡ್ರಿ, ಮೂರು ಮಂದಿ ಸಾಬರ್ ಕೂತಾರ. ಬರ್ರಿ, ಎಲ್ಲರೂ ಕಲ್ತು ಚಾ ಕುಡಿಯಮ್ಮಂತ. ನಾನು ನೋಡ್ರಿ ಈಗ ಮಿಕ್ಸ್ ಬ್ಯಾಳಿ ಮಾಡ್ಕೊಲತ್ತೀನಿ, ಮಿಕ್ಸ್ ದಾಲ್ ಮಾಡ್ಕೊಲತ್ತೀನಿ. ಇದ್ರಾಗ ಯಾವ್ಯಾವ ಬ್ಯಾಳಿ ಅವ ಅಂತಂದ್ರೆ ನೋಡ್ರಿ, ಇದು ಏನಂತ ತೊಗರಿ ಬ್ಯಾಳಿ ಅದ, ಹೆಸರು ಬ್ಯಾಳಿ ಅದ, ಮತ್ತು ಕಡ್ಲಿ ಬ್ಯಾಳಿ ಅದ, ಚನ್ಗಿ ಬ್ಯಾಳಿ ಅದ, ಮತ್ತಂದ್ರೆ ಉದ್ದಿನ ಬ್ಯಾಳಿ ಅದ, ಮತ್ತು ಇನ್ನೊಂದು ಯಾವ್ದದ ನೋಡ್ರಿ, ನಂಗೆ ಹೇಳಕ್ಕೆ ಬರಲ್ಲ. ಇಷ್ಟು ಕಾಳುಗಳವ ನೋಡ್ರಿ. ಇದಕ್ಕೆ ಏನು ಮಾಡ್ತೀನಿ ಅಂದ್ರೆ ಈಗ ಮಿಕ್ಸ್ ದಾಲ್ ಮಾಡಕತ್ತೀನಿ. ಇದ್ರಾಗ ನಾ ಏನು ಹಾಕೊಲತ್ತೀನಿ ಅಂದ್ರೆ ಸ್ವಲ್ಪ ಅರ್ಶಿಣ ಪೌಡ್ರ್, ಸ್ವಲ್ಪ ಉಪ್ಪು ಹಾಕೇಸಿನ್ರಿ. ಇದಕ್ಕೆ ಒಂದು ನಾಲ್ಕೈದು ಸೀಟಿ ಮಾಡ್ಕೊತೀನಿ ರೀ. ಯಾಕಂದ್ರೆ ಕಡ್ಲಿ ಬ್ಯಾಳಿ ಕುದಿಲಿಕ್ಕೆ ಟೈಮ್ ಹತ್ತದಲ್ಲ. ತೋ ಈಗ ಸಂತೋಷ್ ಬೈಲತ್ತಾರ, ಡಾಕ್ಟರ್ ಬಲ್ ಹೋಗಮ್ಮಂತಲ್ಲತ್ತಾರ. ತೋ ಹೋಗ್ಬೇಕೀಗ ಸ್ನಾನ ಮಾಡಕ್ಕೆ. ಮತ್ತು ವಾಪಸ್ ನೀರು ಇಟ್ಟಿನ, ಯಾಕೋ ನನಗೆ ಒಂಥರ ಅನ್ಸ್ಲತ್ತದ. ಸೊ ಇದಕ್ಕೆ ಏನು ಮಾಡ್ಕೊತೀನಿ ಅಂದ್ರೆ ಒಂದು ಮೂರು ನಾಲ್ಕು ಸೀಟಿ ಮಾಡ್ಕೊತೀನಿ ರೀ ನಾ. ಈಗ ಇವೆಲ್ಲ ಚಂದ ತೊಳ್ಕೊಂಬಿಟ್ಟಿನಿ, ಇವೆಲ್ಲ ಚಂದ ಸಾಫ್ ಮಾಡ್ಕೊಂಬಿಟ್ಟಿನಿ. ಪ್ಲಸ್ ಈಗ ಇಷ್ಟು ಭಾಂಡೆನೂ ತೊಳೆದು ಕೆಸಂದ್ರೆ ಎಲ್ಲ ಎತ್ತಿ ಇಟ್ಟುಬಿಟ್ಟಿನಿ ನೋಡ್ರಿ ನಾ. ನೋಡ್ರಿ, ನಾವು ನಾಲ್ಕು ಮಂದಿ ರೆಡಿ ಆದೆವು. ಎಲ್ಲರಿಗೆ ಅನಿಸ್ಲತ್ತಿರ್ಬೇಕು, ಇವು ಎಲ್ಲಿ ಹೋಲಕತ್ತದ ಇಷ್ಟೊಂದು ರೆಡಿಯಾಗಿ, ದವಾಖಾನಿಗೆ ಹೋಗ್ತಾರೆ ಏನು ಇಷ್ಟೊಂದು ರೆಡಿ ಆಗಿ ಅಂತಂದ್ರೆ, ಹೌದು ನೋಡ್ರಿ, ನಾವು ಹೋಲಕತ್ತೀವಿ, ದವಾಖಾನಿಗೂ ಹೋಲಕತ್ತೀವಿ, ಗುಡಿಗೆ ಭೀ ಹೋಲಕತ್ತೀವಿ. ಪ್ಲಸ್ ಒಂದಿಷ್ಟು ವಿಡಿಯೋ ಶೂಟ್ ಮಾಡವ ಅವನು ಮಾಡ್ಲಕತ್ತೀವಿ. ಯಾಕಂದ್ರೆ ಆರಾಮಿಲ್ಲ ಅಂತ ಕೇಸಿಂದ್ರ ಕೆಲಸನೇ ಬಿಡ್ಲಕ್ ಬರಲ್ಲ, ಹೌದಿಲ್ರಿ? ಸೊ ಸಂತೋಷ ಅಲ್ಲತನ, ನಡಿ, ನಿಂದು ಇವತ್ತು ನಿಂದು ಏನೇನದ ನಿಂದ ಎಲ್ಲ ಖಾಯ್ಸ್ ಪೂರಾ ಮಾಡ್ತೀನಿ ಅಲ್ಲತನ. ಅದ್ರಾಗ ಬೇರೆ ನಂಗೆ ಡ್ಯಾನ್ಸ್ ಮ್ಯೂಸಿಕ್ ಅಂದ್ರೆ ನನಗೆ ಭಾಳ ಭಾಳ ಇಷ್ಟ. ನಂಗೆ ಎಟ್ಟಾಗ ಆರಾಮ್ ಕಂಪರಾಗ ನಂಗೆ ವಿಡಿಯೋಸ್ಗಳು ಅಂದ್ರೆ ನನಗೆ ಭಾಳ ಇಷ್ಟ, ಹೌದಿಲ್ರಿ? ಸೊ ಸಂತೋಷ ಇಷ್ಟು ಸಪೋರ್ಟಿವ್ ಹಸ್ಬೆಂಡ್ ಹರ, ನನ್ನ ಖಾಯ್ಸ್ ಎಲ್ಲ ಪೂರಾ ಮಾಡ್ತಾರ. ಮತ್ತು ನಮ್ಮ ಚಿಕ್ಕು ಮಿಕ್ಕುನು ಭಾಳ ಒಳ್ಳೆ ಮಕ್ಕಳ ಹರ. ಸೊ ವಾಪಸ್ ಎಲ್ಲ ಕೆಲಸ ಮುಗಿಸ್ಕೊಂಡು, ಎಲ್ಲ ಕಸ ಭಾಂಡೆ ಬಟ್ಟಿ ಎವ್ರಿಥಿಂಗ್ is ಎಲ್ಲ ಕೆಲಸ ಆಗ್ಯದ. ಬ್ಯಾಳಿನೂ ಕುದಿಸ್ಕೊಂಡ್ಬಿಟ್ಟಿನಿ. ಪ್ಲಸ್ ಸಂತೋಷ್ ಅವ್ರು ಸ್ನಾನ ಮಾಡಿ ಪೂಜೆನೂ ಮಾಡ್ಕೊಂಡ್ಬಿಟ್ರು. ನಾವು ನಾಲ್ಕು ಮಂದಿಗೆ ಸ್ನಾನ ಗಿನ ಮಾಡ್ಕೊಂಡು ಎಲ್ಲಕ್ಕಿಂತ ಫಸ್ಟ್ ಈಗ ಗುಡಿಗೆ ಹೋಗ್ತೀವಿ. ಗುಡಿಗೆ ಹೋಗ್ಬಂದು ಡಾಕ್ಟರ್ ಬಲ್ಲಿ ಹೋಗಿ ಒಂದಿಷ್ಟು ಶೂಟ್ ಮಾಡ್ಕೊಂಡು ಮನೆಗೆ ಬಂದು ಮತ್ತೆ ಊಟ ಮಾಡಿ ಮಲ್ಕೊಂಡ್ಬಿಡ್ತೀವಿ. ಬರ್ರಿ, ಇವರು ನಮ್ಮ ಜೊತೆ ಹೋಗಾಕತ್ತೀರ. ಹಾ, ನಾವು ನಾಲ್ಕು ಮಂದಿ ಹೆಂಗ್ ಕಾಣಿಸ್ಲತ್ತೀವಿ ಎಲ್ಲರೂ ಹೇಳ್ರಿ. ಶ್ರಾವಣ ನಡ್ದ, ಎಲ್ಲರ ಮನ್ಯಾಗ ಹಬ್ಬ ನಡ್ದದ ಅಂತ ಎಲ್ಲರೂ ಮಸ್ತ್ ಇರ್ರಿ, ಸ್ವಸ್ತಿ, ಹೌದಾ? ಬರ್ರಿ ಬರ್ರಿ, ಹೋಗಮ್, ಟೈಮ್. ನಾವು ನಾಲ್ಕು ಮಂದಿ ಕಲ್ ಗುಡಿಗೆ ಹೊಂಟಿವಿ. ಮಳಿ ನೋಡ್ರಿ, ಮಳಿ ಚಿಟ್ಟಿ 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 ಇನ್ನ ಹಂಗೆ ನಡ್ದದೆ ನೋಡ್ರಿ ಈಗ ಮಳಿ. ಈಗ ನಾವು ಬಂದೇವು ನಾಲ್ಕು ಮಂದಿ ಗುಡಿಗೆ. ಇದು ಶಿವ ಮಂದಿರ ಅದ ನೋಡ್ರಿ, ನಿಮಗೆ ಮೊದಲೂ ತೋರಿಸಿ ನೋಡ್ರಿ. ಇದು ಶಿವ ಮಂದಿರ ಅದ. ಬರ್ರೀಗ ದೇವ್ರದ್ದು ದರ್ಶನ ಮಾಡ್ಕೊಂಬಂತ. ಚಿಕ್ಕು ಮಿಕ್ಕು ಇಬ್ರು ನೀರು ಏರ್ಸಲತ್ತಾರ ನೋಡ್ರಿ. ಹಾಕಕ್ಕೆ ಬರಲಾಗ್ಯದ ಅಂದ್ರೂ ಹಾಕಾಕತ್ತಾರ. ಹ್ಞೂ, ಸಾಕು ಸಾಕು, ಹಾಕ್ ಹಾಕ್, ಸಾಕು ಸಾಕು. ಅಣ್ಣನ ಕೈ ಹಿಡಿ. ಹ್ಞೂ, ಎಲ್ಲಕ್ಕ ಹಾಕ್ರಿ. ಹ್ಞೂ.
ನೋಡ್ರಿ, ಈಗ ನಾನು ಸಂತೋಷ ಇಬ್ರು ಕಲ್ತಿಸಿ ನಾವು ಭೀ ಪೂಜಾ ಮಾಡ್ಲಕತ್ತೀವಿ. ತೋ ಎಲ್ಲರಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ಲತ್ತೀನಿ, ಮನ್ಸಿನ ಮಾತು ಅಂತಾರಲ್ರಿ ಅದು. ಗಂಡ ಹೆಂಡತಿ ನೋಡ್ರಿ, ಎಷ್ಟೇ ಕಚ್ಚಡಲಕ್ಕ ಏನ್ಯಾಕೆ ಮಾಡಲಕ್ರಿ, ಅದರ ಕಷ್ಟ ಸುಖ ಅಂತ ಬಂದಾಗ ನೋಡ್ರಿ ಅವರೇ ಅವ್ರಿಗೆ ನಿಂದಿರ್ತಾರೆ, ಬೇರೆ ಯಾರು ಯಾರಿಗೆ ಬರಲ್ಲ ನೋಡ್ರಿ. ಒಡ ಹುಟ್ಟಿದವರೇ ಇರಲಿ, ಹೊರಗಿನವರೇ ಇರಲಿ, ಯಾರೇ ಇರಲಿ, ಒಂದು ಟೈಮ್ ಬಂದಾಗ ಯಾರು ಯಾರಿಗೆ ಆಗಂಗಿಲ್ಲ ನೋಡ್ರಿ. ಆದ್ರೆ ಗಂಡ ಹೆಂಡತಿ ರಿಲೇಷನ್ ಹೇಗದ ಅಂದ್ರೆ ನೋಡ್ರಿ, ಕಷ್ಟ ಇರಲಿ, ಸುಖ ಇರಲಿ, ನೋವಿರಲಿ, ನಲಿವಿರಲಿ, ಏನೇ ಇರಲಿ, ಯಾವಾಗ ಭೀ ಜೊತೆಯಾಗಿರ್ತಾರೆ ನೋಡ್ರಿ. ತೋ ಎಲ್ಲರೂ ಜೋಡಿ ಅದಾರ ರೀ. ಭಗವಂತ ಚಂದ ಇಡ್ಬೇಕಂತ ನಾನು ಬೇಡ್ಕೊತೀನಿ, ನೀವು ಭೀ ಬೇಡ್ಕೋರಿ. ಎಲ್ಲರೂ ಜೋಡಿ ಚಂದ ಚಂದ ಇರಬೇಕು.
ದೇವ್ರಿಗೆ ನಮಸ್ಕಾರ ಮಾಡಕತ್ತಾರ ನೋಡ್ರಿ ಇವರೆಲ್ಲರೂ. ಎಲ್ಲರಿಗೆ ದೇವರು ಒಳ್ಳೇದು ಮಾಡಲಿ, ಎಲ್ಲರ ಜೀವನದಾಗ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಕಾಪಾಡ್ಲಪ್ಪ ತಂದೆ ಅಂತ ನಾನು ಬೇಡ್ಕೊತೀನಿ, ನೀವು ಭೀ ಬೇಡ್ಕೋರಿ. ಶ್ರಾವಣ ತಿಂಗಳು ನಡ್ದದ, ಒಳ್ಳೆ ತಿಂಗಳು ನಡ್ದದ, ಎಲ್ಲರೂ ಖುಷಿ ಖುಷಿಯಾಗಿರ್ರಿ. ಶ್ರೀತು ಒಂದು तीनों को लगा देना. ಮಿಕ್ಕು ಹೋಗ್, ಚಿಕ್ಕು ಹೋಗ್. ಸಾವ್ಕಾಸ್. ಈಗ ನೋಡ್ರಿ ಶನಿ ದೇವರ ಇಲ್ಲಿ. ಸಾವ್ಕಾಸ್ ನೋಡ್ರಿ. ಎಲ್ಲರಿಗೀಗ ಪ್ರಸಾದ ಹಚ್ಲತ್ತೀನಿ. ಬಾರ ಮಿಕ್ಕು, ಮಿಕ್ಕು ಇಲ್ವಾ? ಬಾರೋ. ಎಲ್ಲರಿಗೆ ದೇವರು ಒಳ್ಳೇದು ಮಾಡಲಿ. ಪಪ್ಪನೇ ಬರಲ್ಲ ಚಿಕ್ಕು, ಬಾ ಮಿಕ್ಕು. ಎಲ್ಲರೂ ಶನಿದೇವ್ರಿಗೆ ಬೇಡ್ಕೋರಿ, ನಿಮ್ಮ ಜೀವನದಾಗ ಎಷ್ಟು ಶನಿ ಅದ, ಎಷ್ಟು ಕಷ್ಟ ಅದ, ಎಲ್ಲಾನು ದೂರ ಮಾಡಲಿ ಅಂತ. ನೋಡ್ರಿ ಇಲ್ಲಿ ಹೊರಗ್ನು ಶನಿದೇವರ ಹರ. ನೋಡ್ರಿ, ಈಗ ನಾವು ಮನೆಗೆ ಹೊಂಟೇವು. ಇಷ್ಟೊತ್ತನ ಕುಂತೇವು, ಮಸ್ತನತ ಫೋಟೋದು ತಕ್ಕೊಂಡೇವು, ವಿಡಿಯೋ ಮಾಡ್ಕೊಂಡೇವು, ಎಲ್ಲ ಮಾಡ್ಕೊಂಡು ಈಗ ನಾವು ಮನೆಗೆ ಹೊಂಟೀವಿ ನೋಡ್ರಿ. ಗುಡಿ ಮಾತ್ರ ಮಸ್ತ್, ಎಕ್ದಮ್ ಡಿಜಿಟಲ್, ಎಕ್ದಮ್ ಮಾಡರ್ನೇಬಲ್ ಅಂತಾರಲ್ರಿ, ಹಂಗೆ ವಾಪಸ್ಸೇ ಕಟ್ಲಕತ್ತಾರ. ಗುಡಿ ಮಾತ್ರ ಸಖತ್ ಆಗಂಗೆ ಕಾಣಿಸ್ಲತ್ತ. ಎಲ್ಲ ಪೋಸ್ಟರ್ ಎಲ್ಲ ಹಾಕ್ಯಾರ, ಅಲ್ಲೆಲ್ಲ ನಂಬರ್ ಅದ ಅಂತ ಕೇಸಿಂದ ತೋರಿಸ್ಲಿಲ್ಲ. ಬರ್ರಿ ಈಗ ಮನೆಗೆ ಹೋಗಮ್ಮಂತ. ಹಿಂಗದ ನೋಡ್ರಿ ಗುಡಿ. ಈ ಕಡಿನ ಗುಡಿಗಳು ಹಿಂಗಿರ್ತಾವೆ, ನಮ್ಮ ಕಡಿನ ಗುಡಿಗಳು ಬೇರೆ ಇರ್ತಾವೆ. ಸಾಬರಿಗೆ ಜ್ಯೂಸ್ ಕುಡ್ಲಿಕ್ಕೆ ಬಂದಾರ ನೋಡ್ರಿ. ಈಗ ಮೂರು ಮಂದಿ ಜ್ಯೂಸ್ ಕುಡಿತಾರತ್ತ. ಯಾವ ಜ್ಯೂಸ್ ತೊಗೊಂಡ್ರ ಅವರು?
Choco Oreo, choco Oreo, choco Oreo.
Choco Oreo. ಚಲೋ. ಈಗ ಇಬ್ಬರದು ಸಾಬರ್ದು ಈಗ ಚಾಕೋಸ್, ಹಾಂ, ಓರಿಯೋ ಶೇಕ್ ಅತ್ ನೋಡ್ರಿ ಇದು. ಓರಿಯೋ ಶೇಕ್ ಕುಡ್ಲಿಕತ್ತಾರ ಇಬ್ರು. ಮಸ್ತ್ ಅದ, ಟೇಸ್ಟಿ ಅದ ಮಮ್ಮ, ಟೇಸ್ಟಿ. ಕುಡೀರಿ ಕುಡೀರಿ. ಇಲ್ಲೇ ಬಂದು ಕುಡಿತಾರ್ರಿ ಅವ್ರು ಯಾವಾಗ ಭೀ. ಮೋಮೋಸ್ನು ಇಲ್ಲೇ ತಿಂತಾರ, ಜ್ಯೂಸ್ನು ಇಲ್ಲೇ ಕುಡಿತಾರ ಅವ್ರು ಬಂದು. ನೋಡ್ರಿ, ಇಬ್ಬರದು ಸಾಬರ್ ಶೇಕ್ ಕುಡಿಯೋದು ನಡೆದ. ನಾವು ಇಬ್ರು ಅಂದ್ರೆ ಅವ್ರು ಇಬ್ಬರದು ಮಾರಿ ನೋಡಕತ್ತೀವಿ. ನಾನು ಕುಡಿಯಲ್ಲ, ಸಂತೋಷ್ನು ಕುಡಿಯಲ್ಲ. ಒಲ ಒಲ ಒಲ, ನಾವು ಅವೆಲ್ಲ ಕುಡಿಯಲ್ಲ. ನಮಗೆ ಮಾಜಾ, ನಮಗೆ ಎಳ್ನೀರು ಇವೇ ಓಕೆ ಅದ ರೀ. ನಮಗೆ ಇವೆಲ್ಲ ಜ್ಯೂಸ್ ಗ್ಯೂಸ್ ಎಲ್ಲ ನಡೆಯಲ್ಲ. ಏನು ಕುಡ್ದಲ್ರಿ ನನಗೆ ಉಲ್ಟಿ ಉಲ್ಟಿ ಬಂದಂಗೆ ಆತದ ನೋಡಿ. ನನ್ನ ಕೆಲೆ ಬಗೆ ಹರಂಗಿಲ್ಲ. ಇವ್ರು ಹ್ಯಾಂಗೆ ಕುಡಿತಾರೋ ಏನೋ ನನಗರೆ ಗೊತ್ತಾಗಲ್ಲ ನೋಡಿ. ಇವಾಗ ಕುಡಿ ಅಂದ್ರೆ ಇವನು ಒಲ್ಲತ್ತನ. ಅವ್ರಿಬ್ರು ಮಸ್ತ್ ಜಮಾಯಿಸ್ಲತ್ತಾರ, ಜಮಾಯಿಸ್ಲಿ. ಮಕ್ಕಳಕ್ಕಿಂತ ದೊಡ್ಡದದ. ರೊಕ್ಕ ರಗಡವ ಸಂತೋಷನ್ ಬಲ್ಲಿ. ಅಷ್ಟು ರೊಕ್ಕ ರಗಡವ. ಎಷ್ಟು ರೊಕ್ಕ ಫುಲ್ ರಗಡವ. ಇದ್ರ ಬಗ್ಗೆ ನೀವು ಅರ್ಥ ಮಾಡ್ಕೋರಿ. ಮನುಷ್ಯಂದು ಅವ್ನ ಜೇಬ್ ಖಾಲಿ ಇದ್ದರೆ ಬಿ ಇಲ್ರಿ, ಅವ ನಮಗೇನು ಕಮ್ಮಿ ಮಾಡಂಗಿಲ್ಲ ನೋಡ್ರಿ. ಆ ಕ್ವಾಲಿಟಿದವ್ರು ನೋಡ್ರಿ ಅವ್ರು. ಎಷ್ಟು ಬ್ಯಾಡ ಅಂದ್ರೂ ಕೇಳಂಗಿಲ್ರಿ. ಏನು ಮಾಡಮ್ರಿ, ಹೋಗಲ್ಲಾಗ ಬಿಡ್ರಿ, ಏನು ಮಾಡಪ್ಲೇ ಇಲ್ಲ.
ನೋಡ್ರಿ ಗಾಯ್ಸ್, ಈಗ ನಾವು ದವಾಖಾನೆ ಬಂದೀವಿ.
ओके, जख्म तो नहीं, जख्म जैसे हो रहे हैं। ओके, चलो, दवाई। डिक्लोफेनाक बैटरी से।
ಚಿಟಿ ಚಿಟಿ ಮಳಿ ಹೊಂಟದ. ಕಲ್ ನೋಡ್ರಿ, ಡಗ್ಗಲತ್ತದ ನೋಡಿ, ಏನಲ್ಲತ್ತದ ಏನೋ ಗೊತ್ತಾಗಲ್ಲ ಆಗ್ಯದ. ನಾವು ಈಗ ಬಂದೀವಿ ನೋಡ್ರಿ. ಪಾರ್ಕ್ನಾಗ ಯಾರು ಒಬ್ಬರು ಭೀ ಇಲ್ಲ. ಗುಡಿಗೆ ಹೋಗೋದೈತು, ದವಾಖಾನಿಗೆ ಹೋಗೋದೈತು. ಈಗ ಪಾರ್ಕಿಗೆ ಬಂದೀವಿ. ಒಂದು ನಾಲ್ಕೈದು ವಿಡಿಯೋ ಮಾಡ್ಕೊಂಬಂದ್ ಕೇಸಿಂದ ಆಮೇಲೆ ಟೈಮ್ ಸಿಗಲ್ಲ. ಏ, ಆ ಕಡೆ ಕೆಸರದ, ಈ ಕಡೆ ಬರ್ರಿ ಈಗ. ಅಲ್ಲಿ ನೋಡ, ಬೇಕಂತ ಕೆಸರ ಕಾಲು ಇಡ್ಲಕ್ ಹೋಗ್ತಾರ ನೋಡ್ರಿ ಅವ್ರಿಬ್ರು ಬೇಕಂತ. ಈಗ ಯಾರ್ಯಾರು ನಮ್ದು ಇನ್ಸ್ಟಾಗ್ರಾಮ್ ಐಡಿ ಫಾಲೋ ಮಾಡಿಲ್ಲ, ಬಡ ಬಡ ಹೋಗಿ ಕಿಸಿಂದ್ರ ಫಾಲೋ ಮಾಡ್ಕೊರಿ. ನಮ್ಮ ಇನ್ಸ್ಟಾಗ್ರಾಮ್ ಐಡಿ ಹೆಸರದ ನೋಡ್ರಿ, ಅಂಬಿಕಾ ಶ್ರೀ ತಳವಾರ್ ಅಂತ ಕೇಸಿ. ನನ್ನ ಫೇಸ್ಬುಕ್ದದ ನೋಡ್ರಿ, ಅಂಬಿಕಾ ತಳವಾರ್ ಅಂತ ಕೇಸಿ. ಯೂಟ್ಯೂಬ್ದಂತೂ ನಿಮ್ಮೆಲ್ಲರಿಗೆ ಗೊತ್ತದ, Ambika Santosh kutumba ಅಂತ ಕೇಸಿನ. ಬಡ ಬಡ ಹೋಗ್ರಿ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಈಗ ಒಂದು ನಾಲ್ಕೈದು ವಿಡಿಯೋ ಮಾಡ್ತೀವಿ, ಎಲ್ಲರೂ ಹೋಗಿ ಕೇಸಿನ ಪಕ್ಕ ನೋಡ್ರಿ. ನೋಡ್ರಿ, ಅಲ್ಲಿ ನೋಡಗ ಬೇಕಂತ ಈಗ ಮಿಕ್ಕು ಬ್ಯಾಡೋ ಬ್ಯಾಡೋ. ಅಲ್ಲಿ ನೋಡಗ ಅವ ಹ್ಯಾಂಗೆ ಜಂಪ್ ಹೊಡಿತಾನ ನೋಡ್ರಿ. ಈಗ ಇಟ್ಟು ಚಾವು ಮಾಡ್ತಾರ್ರಿ, ಭಯಂಕರ ಚಾವು ಮಾಡ್ತಾರ ನೋಡ್ರಿ.
पैर मारो, ऐसे पैर मारो।
ನಾವು ನೋಡ್ರಿ ಈಗ ಮನಿಗೆ ಬಂದ್ವಿ. ಎಲ್ಲರೂ ಬಟ್ಟೆ ಅದೆಲ್ಲ ಚೇಂಜ್ ಮಾಡ್ಕೊಂಡ್ಬಿಟ್ಟು. ಸಂತೋಷ್ ಏನು ಮಾಡತ್ತಾರ ಅಂದ್ರೆ ಬ್ಯಾಳಿ ಪಾಣೆ ಹೊಡ್ಲಿಕತ್ತಾರ. ಮಿಕ್ಸ್ ದಾಲ್ ಮಾಡಿದಲ್ರಿ. ಚಿಕ್ಕು ಮಿಕ್ಕು ಕೇಳಲ್ಲಾಗ್ಯಾರ. ಪಪ್ಪ ನೀನೇ ಮಾಡಿ ನೀನೇ ಮಾಡಂತ ಸರ್ ಪಪ್ಪ ಎಷ್ಟು ಡಿಮಾಂಡ್ಲಿ ಹೇಳತ್ತಾರ. ಸೊ ಸಂತೋಷಿಗೆ ಅದು ಸಾರು ಮಾಡ್ಕೋತಾನ, ನಾ ಏನು ಮಾಡ್ಕೋತೀನಿ ಅಂದ್ರೆ ಎಲ್ಲ ಬಟ್ಟೆ ಎಲ್ಲ ಒದ್ದಾಟಿ ತೆಗೆದು ಇಟ್ಬಿಡ್ತೀನಿ. ಎಲ್ಲರ ಬಟ್ಟೆ ಯಾವ ಟೈಪ್ ಕಿಸರ್ ಕೆಸರಾಗ್ಯದ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಾಂದ್ರೆ ನಾವೇನು ಚೇಂಜ್ ಮಾಡ್ತಿದ್ದಿಲ್ಲ.
ಬಟ್ಟೆ ಒಗ್ಯಾಕಿನ ಇದ್ದೀನಿ, ಎದಕ್ಕೆ ಟೆನ್ಷನ್ ನಿಮಗೆ? ಗಲೀಜು ಮಾಡೋದು ಹಾಕೋದು, ಒಗ್ಲಿಕ್ಕೆ ಗಲೀಜು ಮಾಡೋದು ಹಾಕೋದು. ಇದು ನೋಡಿ ಚಿಕ್ಕಣ್ಣನ ಪ್ಯಾಂಟ್ ಅದ ರೀ ಇದು. ಇದು ಮಿಕ್ಕಣ್ಣನ ಪ್ಯಾಂಟ್ ಅದ ರೀ. ಇದು ಮಿಕ್ಕಣ್ಣನ ಅಂಗಿ ಅದ. ಇದು ನನ್ನ ಟಾಪ್ ಅದ ನೋಡ್ರಿ. ಈಗ ಪೂರಾ ಈಗ ಮಿಕ್ಕಣ್ಣಂದ ಆಗ್ಯದ. ಮಿಕ್ಕಣ್ಣ ಅಂದ್ರೆ ಪಪ್ಪಂದು ನಿಂದ್ರ ತೋರಿಸ್ತೀನಿ, ಪಪ್ಪನೂ ತೋರಿಸ್ತೀನಿ ನಿಂದ್ರ. ಇಲ್ಲಿ ನೋಡ್ರಿ, ಇವನ್ ಜಾಸ್ತಿ ಹೊಲ್ಸಾಗಿಲ್ಲ, ಆದ್ರೆ ಎಲ್ಲವ್ರದ್ದು ಹೊಲ್ಸಾಗ್ಯದ. ಈ ಕಡೆ ತಿರುಗಿ ಮುಖ ತೋರ್ಸು. ಏನು ಮಾಡತ್ತೀವಿ?
ಫಾಣೆ ಮಾಡ್ತೀನಿ, ಫಾಣೆ.
ಏನು ಮಾಡತ್ತೀವಿ?
ಬೇಳೆ ಮಾಡ್ತೀನಿ.
ಏ, ಲಕ್ಷ್ಮಿ ಕಂಡು ಡೈಲಾಗ್ ಹೇಳು, ಈ ಕಡೆ ಮಾರಿ ಮಾಡಿ ಹೇಳು. ಲಕ್ಷ್ಮಕ್ಕೆ ಏನಂತು? ಕಮ್ಮಗ ಫಾಣೆ ಹೊಡಿ. ಏನು ಸಂತೋಷ್ ಹ್ಯಾಂಗೆ ಫಾಣೆ ಹೊಡಿತಾನ?
ಕಮ್ಮಗ.
ಈ ಕಡೆ ತೋರ್ಸ್ರಿ, ತೋರ್ಸಿ, ಮುಖ ತೋರ್ಸಿ, ಮುಖ ತೋರ್ಸಿ ಹೇಳ್ಬೇಕು. ಆಕಿ ವಿಡಿಯೋ ನೋಡ್ತಾ.
ಕಮ್ಮಗ ಕಮ್ಮಗ.
ಕಮ್ಮಗ್ ಫಾಣೆ ಹೊಡಿತಾನ. ಆಕಿ ಇನ್ನೂ ಏನೋ ಬರ್ತದ ನೀವು ಮಾಡಿದ ಬ್ಯಾಳಿಗಳು. ಎಲ್ಲರಿಗೂ ಮಟನ್ ಚಿಕನ್ ಅದು ಇದು ಬೇರೆ ಬೇರೆ ಅಡ್ಗೆಗಳು ಪಸಂದ್ ಇದಾರೆ. ಎಲ್ಲರಿಗೆ ಇವನ್ ಕೈದು ಬ್ಯಾಳಿ ಪಸಂದ್ ಅದ ನೋಡ್ರಿ. ಎಲ್ಲರಿಗೆ ಮನಸ್ ಮಂದಿಗೆ ಇವನ್ ಕೈದು ಬ್ಯಾಳಿ ಭಾಳ ಅಂದ್ರೆ ಭಾಳ ಪಸಂದ್ ಅದ. ಶ್ರೀ, ಒಂದು ಕೆಲಸ ಮಾಡು, ಅದಿಷ್ಟು ಚಾ ಅದ, ಅದಿಷ್ಟು ಚಾನ ಕುಡ್ದು ಬಿಡ್ತೀನಿ ಶ್ರೀ, ನಂಗೆ ಗರಂ ಮಾಡಿಕೊಟ್ಟು ಬಿಡು ಶ್ರೀ. ಅವು ಅವು ಉಳ್ಕಿದ ಬಟ್ಟಿನೂ ಹಿಂಡ್ಕೊಂಡ್ಬಿಡ್ತೀನಿ ಸುಮ್. ಮುಂಜಾನೆ ನಾನು ಕ್ಲಾಸಿಗೆ ಹೋಗ್ಬೇಕು ಶ್ರೀ. ಕುಮಿಕೊಂದು ಫೇವ್ರೇಟ್ ಗ್ಲಾಸ್ನಾಗ ಇದು ಏನದಾರು?
कोक।
ಹಾಂ.
Coke, Coke.
Coke ಕುಡ್ಲಿಕತ್ತೀರಿ. ಇವನ್ ಮಾರಿಯಾಕ ಹಿಂಗಾಗ್ಯದ. ಇವನಿಗೆ ಬಿದ್ದಾವ ಈಗ ಹೋಳ್ಗಿ, ನಾ ಕೊಟ್ಟಿನ ಹೋಳ್ಗಿ ಅವನಿಗೆ.
ನಾವೇ ಕೊಡ್ತೇನೆ.
ಓದೋ ಕುತ್ತಿ ಹತ್ತದ, ನಾಟಕ ಮಾಡ್ತಾನೆ, ದೊಡ್ಡ ದೊಡ್ಡ ಮಾತಾಡ್ತಾನೆ.
पी भाई।
ಇಬ್ರು ಕಲ್ತಿ ಕೋಕ್ನು ಕುಡ್ಲಿತ್ತಾರ ನೋಡಿ.
कोक पीने से दिमाग शार्प होता मेरे को नहीं पीना।
ಈಗ ಜಲ್ದಿ ತಗೋ, ಹಿಡಿ ಕೈಯಾಗ. ಏ, ಕುಡಿಯೋದೇ ಎತ್ತಿಟ್ಟು ಬಿಡಲಿ. ಏ, ಎತ್ತಿಡು, ಎತ್ತಿಡು, ಇಲ್ಲ ಎತ್ತಿಡು ನೀ. ಬಕ್ಕುಳಾಗ್ಯದ ಇವ್ನು ಸೋಂಗಿ ಒಂದು. ಚಾವು ಮಾಡಕ್ ಹೇಳ್ರಿ, ಎಲ್ಲ ಮಾಡ್ತಾನ. ಶ್ರೀ, ಇಲ್ ಬಾ. ಇವನಿಗೆ ನಾಳೆ ಹಿಡಿದು 1 ರೂಪಾಯಿ ನೀ ಕೊಟ್ಟಂತ ತಿಳ್ಕೊನಿ, ಮತ್ತು ನಿಂದೆ ಭಜನಿ ಮಾಡ್ತೀನ. ನೀನೇ ಅವನಿಗೆ ಹಾ ಮಾಡಕತ್ತಿ. ಅವ್ನಿಗೆ ದಿನ ಹೋಗೋ ಟೈಮ್ನಾಗ 5 ರೂಪಾಯಿ 10 ರೂಪಾಯಿ ಯಾಕೆ ಕೊಡ್ಲಕತ್ತಿದ್ನಿ?
हाँ।
ಹಾ, ನನಗೆ ಎಷ್ಟು ಇಬ್ರು ಕಲ್ತ್ ಗೆಸೆ ನನಗೆ ಎಷ್ಟು ಇದು ಮಾಡ್ಯಾರ ಅವ್ರು ಗೊತ್ತದ ನನಗೆ ಬೇಕೂಫಾ.
मुझे नहीं देते आप, इसका मतलब अब 50 रुपीज तो हो गया होगा।
ನಾಳೆ ಇವ್ರು ಮಾಡ್ಲಿ, ಇವ್ರ ಅಪ್ಪ ಮಕ್ಕಳು ಇಬ್ಬರಿಗೆ ಝಮ್ ಝಮ್ ಕೊಡ್ತೀನಿ.
इतना दूर नहीं जाना, पास में देख, पास में।
ಅವ ಇವನಿಗೆ ಲೆಕ್ಕ ಹೇಳ್ಕೊಡ್ಲಕತ್ತ ನೋಡ್ರಿ ಈಗ.
समझ आई या नहीं? हाँ ना बता।
ಹೇಳು.
देखो, बोल नहीं रहा।
ಏಯ್, ಗೊತ್ತೈತಿಲ್ಲ ಆ?
हाँ।
ಓದಂದ್ರೆ ಕುತ್ತಿಗೆ ಬರ್ತದ ನೋಡ್ರಿ ಇವನಿಗೆ. ನೋಡ್ರಿ ಈಗ ನಮ್ಮ ಬ್ಯಾಳಿ ಮುಚ್ಚೋದು ನಡ್ದ ಮಸ್ತ್ ಅನ್ನತ್ತ ಟೇಸ್ಟಿ ಟೇಸ್ಟಿ ಬ್ಯಾಳಿ. ಅದ್ರಾಗ ಉಪ್ಪ ಖಾರ ಎಲ್ಲ ಹಾಕೊಂಡಿದಿ?
ಹಾಕ್ತೀನಿ.
ಎಲ್ಲ ಅದ್ರಾಗೆ ಅದ ನೋಡಿ, ಮಸಾಲೆ ಖಾರ ಡಬ್ಬಿದಾಗೆ ಅದ ನೋಡಿ ಎಲ್ಲ. ಎಣ್ಣೆ ಇಟ್ಬಿಟ್ಟಿದಿ ಬೊಗಣ್ಯಾಗ. ಇವನಿಗೆ ಕಿಚನ್ನಾಗ ಕೆಲಸ ಮಾಡಂದ್ರೆ ನನಗೆ ಅಂಜಿಕೆ ಬರ್ತದ್ರಿ, ಯಾಕಂದ್ರೆ ಎಲ್ಲ ಹೊಲಸು ಮಾಡಿಬಿಡ್ತಾನೆ ಇವ.
ಈಗ ಸಾರು ಮಾಡೋ ಸಲುವಾಗಿ ಸಂತೋಷ ಮೆಣಸಿನ್ಕಾಯಿ, ಕೊತ್ತಂಬರಿ, ಉಳ್ಳಾಗಡ್ಡಿ, ಟಮಾಟೆ, ಬೆಳ್ಳುಳ್ಳಿ ಎಲ್ಲ ತೊಗೊಳಣ. ಇಲ್ಲಾಂದ್ರೆ ಮಿಕ್ಸ್ ದಾಲ್ ಅದ ನೋಡ್ರಿ. ಇಷ್ಟು ಬ್ಯಾಳಿಗಳು ಇದ್ರಾಗ ಮಿಕ್ಸ್ ಅವ. ಪ್ಲಸ್ ಇದ್ರಾಗ ಎಣ್ಣೆ ಹಿಕ್ಕೊಳಣ. ಈಗ ಪಾಣೆ ಹೊಡ್ಲಿಕತ್ತ ನೋಡ್ರಿ. ಶ್ರೀ, ಪಾಣೆ ಹೊಡ್ಲಿಕ್ಕೆ ಏನೇನು ತೊಗೊಂಡಿದ್ದೆ? ಉಪ್ಪು, ಅರ್ಶಿಣ ಮತ್ತು ಹಾಗೆ ನೆಕ್ಕಿ ನೆಕ್ಕಿ ನೋಡ್ತಾನ. ಅಯ್ಯಪ್ಪ, ಈಗೇನು ಹಾಕ್ಲತ್ತೀವಿ?
ಸಾಸ್ವಿ.
ಏನೇನು ರೆಸಿಪಿ ಹೇಳಿ, ಜಲ್ದಿ ಜಲ್ದಿ ಹೇಳ್ಬೇಕಪ್ಪ, ಬಡ ಬಡ. ಇಷ್ಟು ಟೈಮ್ ಇಲ್ಲ ನನ್ನ ಬಲ್ಲು ಕೈ ಬ್ಯಾನಿ ಆಗ್ತದ ನಾನು.
ಏನು ರೆಸಿಪಿ ಇಲ್ಲ, ಅದು ನಾರ್ಮಲ್ ಹಾಕೋ ಹಾಕ್ತೀನಿ ಮನ್ಯಾಗ ನಾವು.
ಅದೇ ಏನು ಹಾಕಂಗೆ ಹಾಕ್ತಿ?
ಜೀರಿಗೆ, ಸಾಸ್ವಿ, ಮಸಾಲೆ, ಉಪ್ಪ. ಅದು ಬಿಟ್ರೆ ಏನಾಗ್ತದೆ ಮತ್ತೆ?
ಸಂತೋಷ್ ಬ್ಯಾಳಿ ಮಾತ್ರ ಭಾರಿ ಚಂದ ಮಾಡ್ತಾನ್ರಿ. ಆದ್ರೆ ಗಲೀಜ್ನು ಅಷ್ಟೇ ಮಾಡ್ತಾನ್ರಿ. ಪೂರಾ ಪ್ಲಾಟ್ಫಾರ್ಮ್ ನೋಡ್ರಿ ಹ್ಯಾಂಗೆ ಮಾಡ್ತಾನೆ ಪೂರಾ. ಬೆಳ್ಳುಳ್ಳಿ ಹಾಕಿ ಫಸ್ಟ್. ನಿನಗೆ ನಾನೇ ನಿನಗೆ ನಾ ಟೀಚರ್ ಇದ್ದೀನಿ, ನಾನೇ ಕಲ್ಸೀನಿ ಅವನಿಗೆಲ್ಲ. ನಾವು ಸ್ಟೋರಿಗಳು ಕೇಳಿದ್ರೆ ಭಾಳ ಅವ ರೀ, ಸ್ಟೋರಿಗಳು ಕೇಳಿದ್ರೆ ಭಾಳ ಅವ ರೀ. ಬಟ್ ಹೋಲ್ ಬಿಟ್ಟು ಹೇಳಪ್ಲೇ ಇಲ್ಲ ಅಂತ ಕೇಸ ಸುಮ್ಗಪ್ಪ. ಕುಡಿದ್ರಿ ಆಯ್ತಾರ ಇಬ್ರದ್ದು ಕುಡೋದಾಗ್ಯದ, ನಂಗೂ ಕುಡಿಲತ್ತಾರ ಪಾಪ. ಬಟ್ ನಾವು
पापा, थोड़ा सा पानी निकाल के दे दो।
ಸಪ್ಪನ್ ಬಿಳಿ ಇಲ್ಲ ರೀ, ಅದು ಮಿಕ್ಸ್ ದಾಲ್ ಅದ. ಟೇಸ್ಟ್ ಹತ್ತಲ್ವಮ್ಮ ಹಂಗದು, ಒಂಥರ ಹತ್ತದ, ಬೇಡ. ಅದ್ರ ಉಪ್ಪು ಅರ್ಶಿನ ಸ್ವಲ್ಪ ಸ್ವಲ್ಪ ಕಮ್ಮಿ ಕಮ್ಮಿ ಹಾಕಿ ನಶಿ ಅದ್ರಾಗ ಹಾಕಿ ಸರಿ ಮಾಡ್ಕೊ. ಹಾಂ ನೋಡ್ರಿ, ಸಾರ್ನು ರೆಡಿ ಆಯ್ತು. ಪ್ಲಸ್ ಇಲ್ಲಿ ಅನ್ನಕ್ಕೆ ಇಟ್ಟು ಬಿಟ್ಟಿನ. ಸಂತೋಷ ಅಂದ್ರೆ ಈಗ ಶೊಂತಿಕಾಯಿ ಮತ್ತು ಉಳ್ಳಾಗಡ್ಡಿ ಕಟ್ ಮಾಡಕತ್ತ ನೋಡ್ರಿ. ಎರಡು ಇದು ಅದ್ರಾಗ ಹಾಕ್ಬಿಡು ಕಸ, ಆ ಬಟ್ಲಾದಾಗ ಹಾಕ್ಬಿಡು. ಆಮೇಲೆ ಇದ್ರ ಕೊಯ್ಕೊ. ಇಲ್ಲ ಸಣ್ಣ ಪ್ಲೇಟ್ ತಗೋ, ಅದು ದೊಡ್ಡದಾಗ ಕೊಯ್ಬೇಡ. ಈಗ ಇದ್ರ ಕೊಯ್ ಶೊಂತಿಕಾಯಿ, ಅದು ಬಿಡು, ಅದು ಬೇಡ, ಅದ್ರ ಕೊಯ್ಕೊ. ನೋಡ್ರಿ, ಬ್ಯಾಳಿ ಮಾಡ್ತಾನ ತಾನೇ ಟೇಸ್ಟ್ ನೋಡಕತ್ತಾನ ನೋಡ್ರಿ ಬ್ಯಾಳಿದಾಗ. ಛೇ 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 ಛೇ. ಯಾರ್ಯಾರ ಮನೆ ಹಿಂಗೆ ಮಾಡ್ತಾರೆ ಹೇಳ್ರಿ ನನಗೆಲ್ಲರೂ ಕಮೆಂಟ್ನಾಗ. ಟೇಸ್ಟಿ. ಬಟ್ಟೆಗಳು ನೋಡಿ ಅಂಜಿಕೆ ಬರ್ತಾ ಇದೆ, ನೀರಿಲ್ಲ ನಮ್ಮ ಮನೆಯಲ್ಲಿ. ಎಲ್ಲರೂ ಊಟ ಮಾಡಮಂತ. ಈಗ ನಮ್ದು ಈಗ ಅಡುಗೆ ಎಲ್ಲ ರೆಡಿ ಆಗ್ಯದ ನೋಡ್ರಿ. ಈಗ ಮಿಕ್ಸ್ ದಾಲ್ ಮಾಡೀವಿ, ಮಸ್ತ್ ಎಕ್ದಮ್ ಟೇಸ್ಟಿ ಟೇಸ್ಟಿ ಸಂತೋಷ್ ಅವ್ರು ಮಾಡ್ಯಾರ. ಮತ್ತಂದ್ರೆ ನಾ ರೈಸ್ ಮಾಡ್ಕೊಂಡಿನಿ, ಶೌಂತಿಕಾಯಿ ಹೋಗ್ಕೊಂಡಾರ. ಮತ್ತಂದ್ರೆ ಚಪಾತಿ ಅದ ನೋಡ್ರಿ, ಎಲ್ಲರಿಗೂ ಒಂದೊಂದು ಚಪಾತಿ ಮತ್ತಂದ್ರೆ ರೈಸ್ ಪಲ್ಯ ಎಲ್ಲ ರೆಡಿ ಆಗ್ಯದ. ಬರ್ರಿ ಊಟ ಮಾಡಾಮಿ. ಇದು ಯಾವ ಪಿಕ್ಚರ್ ನೋಡತ್ತೀವಿ ಶ್ರೀ?
Kingsman. Kingsman Golden Circle.
ಯಾವುದೋ ಒಂದು. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ ಊಟ ಮಾಡಮಂತ.
ನೋಡಿ ಊಟ ನಮ್ಮದು ಮಸ್ತ್ ಐತೆ.
ಎಲ್ಲರಿಗೂ ಒಂದೊಂದು ಚಪಾತಿ ಇತ್ತು. ಸಂತೋಷ್ ಬ್ಯಾಡ ಅಂದ್ಬಿಟ್ರು. ಅದಕ್ಕೆ ಮಸ್ತನತ ಮಿಕ್ಸ್ ದಾಲ್ ಮಾಡೀವಿ ಮತ್ತು ಬಿಸಿ ಬಿಸಿ ರೈಸ್ ಮತ್ತು ಶೌಂತಿಕಾಯಿ ಚಪಾತಿ. ಸಖತ್ತಾಗಿ ಊಟ ಅಲತ್ತ ನೋಡ್ರಿ. ವೆಜ್ ಊಟನೇ ಎಲ್ಲಕ್ಕಿಂತ ಬೆಸ್ಟ್ ಊಟ. ಖರೆ ಹೇಳ್ಸ್ರಿ, ಖರೆ ಖರೆ ಮಂದ ಹೌದು.
ಪಾಪಾ.
ಬ್ಯಾಳಿ ಮುಂದೆ ಅನ್ನದ ಮುಂದೆ ಯಾವುದು ಊಟ ಇಲ್ಲ ನೋಡ್ರಿ. ಎಂತ ಫೈವ್ ಸ್ಟಾರ್ ಹೋಟೆಲ್ಗೆ ಹೋಗಿ ಉಂಡ್ರೆ ಬಿ ನೋಡ್ರಿ, ಆ ಮನ್ಯಾಗ ಕುಂತು ಊಟ ಮಾಡಂತ ನೆಮ್ಮದಿ ಎಲ್ಲಿ ಸಿಗಲ್ಲ, ಹೌದಿಲ್ಲ? ತಬ್ಬರ್ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಮ್.
ಪಾಪಾ, ಇದು ನಂಗೆ ನಾಳೆ ಕೊಡು ನೀ ನನ್ನ
ನಾಳೆ ಟಿಫಿನ್ ಒಯ್ತಾನಂತ್ರಿ ಅವ.
ಓಕೆ.
ನೋಡ್ರಿ, ಊಟದೆಲ್ಲ ಆಯಿತು. ಏನು ದವಾ ತಗೋತಾಳ, ಗೋಲಿ ಅದು.
ಬರ್ರಿ ಗೋಲಿ ತಗೊಂಡ್ ಬರ್ರಿ, ಗೋಲಿ ತಗೊಂಬ್ರಿ. ಇದನ್ನು ಒಂದು ಜೀವನ ರೀ, ಉಂಡು ತಿಂದು ಗೋಲಿ ತಗೋದ್ರಿ ನಾವ್ರಿ. ಎಲ್ಲಿ ಬಿಸಿಲಾಗ ಹೋಗಲ್ಲ, ಏನೂ ಮಾಡಲ್ಲ, ಹೊರಗೆ ಹೋಗಿ ಕೆಲಸನೂ ಮಾಡಲ್ಲ ಅಂದ್ರೆ ಭೀ ನೋಡ್ರಿ ನನ್ನ ಪರಿಸ್ಥಿತಿ ಎಂಥದ್ದು ಎಂಥದ್ದು, ಏನು ಪಾಪ ಮಾಡಿನೋ ನನಗೆ ಗೊತ್ತಾಗಲ್ಲ ಆಗ್ಯದ ನೋಡ್ರಿ. ಸೊ ಎಲ್ಲರಿಗೂ ವಿಡಿಯೋ ಇಷ್ಟ ಆಗ್ತದ ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಗೋಲಿ ತಿನ್ರಿ ಹೆಂಗಂತ ನೋಡಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumbaಕ್ಕೆ ತೋರಿಸ್ರಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡ್ಲಕತ್ತೀವಿ ನೋಡ್ರಿ. ಆ್ಯಂಡ್ ನಿಮಗೆಲ್ಲರಿಗೆ ಒಂದು ಮಾತು ಹೇಳ್ಬೇಕಂದಿದ್ದೆ, ನಾಳಿನ ವಿಡಿಯೋದಾಗ ಹೇಳ್ತೀನಿ, ಇವತ್ತಿನ ವಿಡಿಯೋದಾಗ ಇರ್ಲಕ್ಕ ನಾಳಿನ ವಿಡಿಯೋದಾಗ ಹೇಳ್ತೀನಿ. ಸೊ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನೋರು ತನ್ನೋರು ಅನ್ಕೊಂಡು ಬದಕ್ ಬಾಳಮ್ ಹೋದಿ. 4 ದಿನ ಜೀವನ ಅದ, ನಾವು ನಿಮ್ಮೋರು ನೀವು ನಮ್ಮೋರು ಅಂತ ಹೇಳ್ಕೊತ ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರ್ ಒಳ್ಳೇದು ಮಾಡ್ಲಿ.
ನಮ್ಮೋರು. ಒಳ್ಳೇದು.
ಈಗ ಗೋಲಿ ತೋತೀನಿ ಫಸ್ಟ್.